ದೇಶದ ಖಾಸಗಿ ವಲಯದ ಅತಿ ದೊಡ್ಡ ಬ್ಯಾಂಕ್ವಾದ ಎಚ್ ಡಿ ಎಫ್ ಸಿ ಬ್ಯಾಂಕಿನ ನಿಪ್ಪಾಣಿ ಶಾಖೆಯ ಹೊಸ ಕಟ್ಟಡದ ಉದ್ಘಾಟನೆ ಅದ್ದೂರಿಯಾಗಿ ಜರುಗಿತು. ನಿಪ್ಪಾಣಿ ನಗರದ ಅಶೋಕನಗರದ ನಿಪ್ಪಾಣಿ ಮೆಡಿಕಲ್ ಹತ್ತಿರ ಇರುವ ಹೊಸ ಕಟ್ಟಡದಲ್ಲಿ ಎಚ್ ಡಿ ಎಫ್ ಸಿ ನಿಪ್ಪಾಣಿ ಶಾಖೆ ಸ್ಥಳಾಂತರಗೊಂಡಿದ್ದು, ಯುವ ಮುಖಂಡರಾದ ಉತ್ತಮ್ ಪಾಟೀಲ್ ಹಾಗೂ ವಿಎಸ್ಎಂ ಸಂಸ್ಥೆಯ ಚೇರ್ಮನ್ ಚಂದ್ರಕಾಂತ್ ಕೋಟಿವಾಲೆ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಉತ್ತಮ್ ಪಾಟೀಲ್ ಮಾತನಾಡಿ, ನಿಪ್ಪಾಣಿಯಲ್ಲಿ H D F C bank ಒಳ್ಳೆ ರೀತಿಯಿಂದ ಕಾರ್ಯನಿರ್ವಹಿಸುತ್ತಿದ್ದು, ಗ್ರಾಹಕರಿಗೆ ಒಳ್ಳೆಯ ಸೇವೆ ನೀಡುತ್ತಿರುವ H D F C bank ಉದ್ಯೋಗ, ರೈತರಿಗೆ ಸೇವೆ ನೀಡಿ ಆರ್ಥಿಕ ಕ್ಷೇತ್ರದಲ್ಲಿ ಒಳ್ಳೆ ಕೊಡುಗೆ ನೀಡಿದೆ. ಅರಿಹಂತ ಸಮೂಹದ ಎಚ್ ಡಿ ಎಫ್ ಸಿ ಬ್ಯಾಂಕಿಗೆ ಯಾವಾಗಲೂ ಸಹಕಾರ್ಯ ಇರುತ್ತೆ ಎಂದು ಹೇಳಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಎಚ್ ಡಿ ಎಫ್ ಸಿ ಬ್ಯಾಂಕಿನ ಝೋನಲ್ ಹೆಡ್ ರಾಮನಾರಾಯಣ್ ನಲ್ಲಿಸರಿ, ಕ್ಲಸ್ಟರ್ ಹೆಡ್ ಗಂಗಾಧರ್ ಹೆಗ್ಡೆ, ವಿಎಸ್ಎಂ ಸಂಸ್ಥೆಯ ಸಿಇಒ ಸಿದ್ದು ಪಾಟೀಲ್, ಅರಿಹಂತ್ ಸಂಸ್ಥೆಯ ಬ್ರಾಂಚ್ ಮ್ಯಾನೇಜರ್ ರಾಜೇಂದ್ರ ಬನ್ನೆ, ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಸಮಿತ್ ಸಾಸ್ನೆ, H D F C branch manager Vitthal Shinde ಸೇರಿದಂತೆ ಅಪಾರ ಸಂಖ್ಯೆಯಲ್ಲಿ ಸಿಬ್ಬಂದಿ ವರ್ಗ ಹಾಗೂ ಗ್ರಾಮಸ್ಥ ಗ್ರಾಹಕರು ಉಪಸ್ಥಿತರಿದ್ದರು.
आज निपाणी नगरीमध्ये H D F C bank ही शाखा पूर्वीपासून होतीच, परंतु जागाच्या आणि बाकीच्या कस्टमर्सच्या वर जाण्याचा आणि येण्याचा जरा प्रॉब्लेम होत असल्यामुळे आज या जागेचं स्थलांतर होत आहे आणि या स्थलांतराच्या कार्यक्रमाच्या शुभारंभ प्रसंगी या ठिकाणी उपस्थित असणारे आमचे ज्येष्ठ मार्गदर्शक आदरणीय चंदूअण्णा कोटिवाले, त्याच पद्धतीनं बँकेचे सर्वच सिनियर्स धरून सर्व ज्युनियर स्टाफपर्यंत सर्वच या ठिकाणी उपस्थित असणाऱ्यांना मी सर्वांचं या मनापासून या प्रसंगी स्वागतही करतो आणि त्यांच्या भावी वाटचालीस या ठिकाणी शुभारंभ देतो. अरिहंत उद्योग समूह असेल, वैयक्तिक उत्तम पाटील, अभिनंदन पाटील, आमचं नेहमीच या बँकेला सहकार्याची भूमिका त्या ठिकाणी राहिलेली आहे आणि भविष्यामध्ये सुद्धा आमची सहकार्याची भूमिका चंदोना असतील, आमचं सर्वच सगळ्या सहकार क्षेत्रातील बँका असतील, बाकीच्या असतील, सगळ्यांचं सुद्धा सहकार्य या ठिकाणी आहेच आणि या सहकारामुळेच आज H D F C bank एवढी मोठी भरारी आणि झेप या ठिकाणी पूर्ण संपूर्ण देशामध्ये घेतलेली आहे. खऱ्या अर्थानं ह्या बँकांच्यामुळं आर्थिक बाबतीतल्या गोष्टी असतील, मग ते शेतकरी असतील, उद्योगधंदे असतील, बाकीच्या गोष्टींना फार मोठा यांचा म्हणजे आमच्या या सगळ्या याच्यामध्ये फार मोठं योगदान या बँकेचं आहे. नेहमीच तुमची सहकार्याची भूमिका लोकांसाठी राहिलेली आहे आणि आपली सेवासुद्धा अत्यंत चांगली असल्यामुळे लोकांचंसुद्धा आकर्षण आपल्या बँकेच्याकडे झालेलं असल्यामुळं पुन्हा एकदा आपल्या सर्वांना या ठिकाणी हार्दिक शुभेच्छा व्यक्त करून मी असून दे चंदू अण्णांच्या वतीनं सुद्धा आपल्या सगळ्यांना शुभेच्छा या ठिकाणी व्यक्त करून.
सगळ्यांच्या वतीने शुभेच्छा या ठिकाणी व्यक्त करतो. अशीच बँक प्रगती आणि लोकांच्या हितासाठी काम करू दे असं ते ईश्वरचरणी प्रार्थना करून.
ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಉತ್ತಮನ ಪಾಟೀಲ್ ಅವರೇ, ನಮ್ಮ ವಿದ್ಯಾಸಂವರ್ಧಕ ಮಂಡಲದ ಚೇರ್ಮನ್ರು, ಹಿರಿಯರು, ನಮ್ಮ ಮಾರ್ಗದರ್ಶಕರಾದಂಥ ಚಂದೋನ ಕೋಟಿಬಲ್ಲೆ ಅವರೇ, ಎಚ್ ಡಿ ಎಫ್ ಸಿ ಬ್ಯಾಂಕಿನ ಎಲ್ಲ ಸಿಬ್ಬಂದಿ ವರ್ಗದವರೇ, ನೀವು ಸ್ಥಳಾವಕಾಶ ಮಾಡಿದ್ರಿ. ನಾನು ಎಲ್ಲರಿಗೂ ಒಂದು ಭಾಳ ಖುಷಿಯಿಂದ ಹೇಳ್ತೀನಿ. ಯಾಕಂದರೆ H D F C bank ಜೊತೆ ನಾನು ಭಾಳ ಖುಷಿ ಯಾಕೆ ಮಾಡ್ತೇನೆ, ನಮ್ಮ ಸಾಕಷ್ಟು ವಿದ್ಯಾರ್ಥಿಗಳು ಇಲ್ಲೇ ನೌಕರಿಯನ್ನು ಮಾಡಿದಾಗ, ನಮಗೆ ಸಾಲ ಸೌಲಭ್ಯಗಳ ವ್ಯವಸ್ಥೆ ಬಂದಾಗ, H D F C bank manager ಯಾವಾಗಲೂ ನಮ್ಮ ಜೊತೆ ಬಂದಾಗ ನಾನು ಒಂದೇ ಅವ್ರು ರಿಕ್ವೆಸ್ಟ್ ಮಾಡ್ತಿದ್ದೆ, ದೇಶ ಬೆಳೆಯೋದು ವಿದ್ಯಾರ್ಥಿಗಳಿಂದ, ನೀವು ಎಜುಕೇಷನ್ ಲೋನ್ ಸಲುವಾಗಿ ನಮಗೆ ಸಹಾಯ ಮಾಡ್ಬೇಕಂದಾಗ ನಾವು ಎಷ್ಟು ವಿದ್ಯಾರ್ಥಿಗಳನ್ನ ಅಲ್ಲಿ ಕಳಿಸಿದ್ವಿ. ಅವ್ರು ಹೇಳ್ತಿದ್ರು, ಸರ್ ನೀವೇನು ಬರ್ಲಿಕ್ಕೆ ಹೋಗ್ಬೇಡ್ರಿ, ನಾವು ಬಂದು ನಿಮಗೆ ಸೇವೆಯನ್ನ ಕೊಡ್ತೀವಿ ಅಂತ ಒಂದು ಮನೋಭಾವದ ಸಿಬ್ಬಂದಿಗಳಲ್ಲಿದ್ದೀರಿ. ನಿಮ್ಮ ಈ ಈ ಬ್ಯಾಂಕ್ ಹೊಸ ಸ್ಥಳಾವಕಾಶ ಮಾಡಿದ್ರಿ, ಈ ಬ್ಯಾಂಕು ಇನ್ನೂ ಎತ್ತರವಾಗಿ ಬೆಳೆಯಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆಲ್ಲ ಆಲ್ the best ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಸ್ಥಿರವಾಗಿ ಇಲ್ಲಿ ಹೊಸ ಬ್ರಾಂಚ್ ಅನ್ನು ಸ್ಟಾರ್ಟ್ ಮಾಡಿದ್ದೀವಿ. ಈಗ ಹದಿನಾಲ್ಕು ವರ್ಷಗಳಿಂದ ನಮ್ಮ ಬ್ರಾಂಚ್ ಯಶಸ್ವಿಯಾಗಿ ನಡೀತಾ ಬಂದಿದೆ. ಇವಾಗ ನಮ್ಗೇನಾಗಿದೆ, ಮತ್ತು ಮೇಲ್ದರ್ಜೆಗೆ ಏರಿಸಬೇಕಂತ ಕಾರಣದಿಂದ ಉತ್ತಮ ಸೌಲಭ್ಯದ ಸ್ಥಳಾವಕಾಶ ಇರುವಂತ ಬ್ರಾಂಚ್ ಅನ್ನ, ಅದೇ ಬ್ರಾಂಚ್ ಸಮೀಪದಲ್ಲಿ ಅಶೋಕ್ ನಗರದಲ್ಲೇ ಇತ್ತು, ಇವಾಗ ಅಶೋಕ್ ನಗರದಲ್ಲೇ ಮಾಡಿದ್ದೀವಿ. ಇದರಿಂದ ನಮ್ಗೆ ಹೆಚ್ಚಿಗೆ ಇನ್ನೂ ಒಳ್ಳೆ ರೀತಿಯಲ್ಲಿ ಕಸ್ಟಮರಿಗೆ ಸರ್ವಿಸ್ ಅಥವಾ ಏನೇ ರೀಚಬಿಲಿಟಿ ಇರುವಂತ ಒಂದು ಕಾರಣದಿಂದ ನಾವು ವ್ಯವಸ್ಥಿತವಾದ ದೊಡ್ಡ ಪ್ರಿಮೈಸಿಗೆ ಬಂದು ಕಾರ್ಯನಿರ್ವಹಿಸಲಿಕ್ಕೆ ಪ್ಲಾನ್ ಮಾಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನ ಆಶೀರ್ವಾದ ಮಾಡಿ ಇದನ್ನ ಸ್ಟಾರ್ಟ್ ಮಾಡಿದಂತ ಉತ್ತಮ್ ಸರ್ಗೂ ಹಾಗೂ ಕೊತ್ತೇವಲೆ ಸರ್ಗೂ ಹಾಗೂ ಇಲ್ಲಿ ನೆರೆದಿರುವಂತ ಎಲ್ಲ ನನ್ನ ಆ, ಸಿಬ್ಬಂದಿ ಮಿತ್ರರಿಗೂ ಹಾಗೂ ನಮ್ಮ ಗ್ರಾಹಕರಿಗೆಲ್ಲರಿಗೂ ಧನ್ಯವಾದಗಳು.
ನಮಸ್ತೆ ಸರ್. ನಮಸ್ತೆ. ಬರ್ರಿ ಸರ್, ಮಾಡ್ರಿ.
ब्रांच नाही का त्यांची?
हा, खाली.
खाली इथे खाली ब्रांच नाही का इथे आपल्या इथं?
आत बघा.
हा, मागं.
त्यांची नाव.